ಇವತ್ತೊಂದು ದಿನ ನಮ್ಮ ಅಣ್ಣರಾದ ಸಮರಾದ ಹರೀಶ್ ಗೌಡರು ಶಾಸಕರಾಗಿ ಎರಡು ವರ್ಷ ಪೂರೈಸಿದರ ಸಮಾರಂಭ ಮತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಗುರುತಿಸಿ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಯಾಕೆಂದರೆ ಮುಂದಿನ ಮಕ್ಕಳಿಗೆ ಇದು ಎನ್ಕರೇಜ್ ಆಗಲಿ, ಮುಂದಿನ ಮಕ್ಕಳು ಪೀಳಿಗೆ ಮುಂದೆ ಓದೋ ವಿದ್ಯಾಭ್ಯಾಸ ಮುಂದುವರಲಿ. ಯಾಕೆಂದರೆ ಪಡಾಳಿ ಗ್ರಾಮ ತೀರಾ ಹಿಂದುಳಿದಿತ್ತು ಹಿಂದೆ. ಇವತ್ತು ಇಲ್ಲಿ ಮಕ್ಕಳು ಇಷ್ಟೊಂದು ಮಟ್ಟಕ್ಕೆ ತಗೊಂಡ್ರೆ ಅದೇ ಒಂದು ನಮಗೆ ಹೆಮ್ಮೆ, ಖುಷಿ. ಐವತ್ತು ಮಕ್ಕಳು ಪಡಾಳಿ ಮತ್ತು ಒಂಟಿಕೊಪ್ಪಲು ನಮ್ಮ ಜಯಲಕ್ಷ್ಮೀಪುರಂ ಭಾಗದಿಂದ ಐವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಇನ್ನೂ ಹೆಚ್ಚಿನ ಮಕ್ಕಳಿಗೆ ಮುಂದಿನ ವರ್ಷ ಮಕ್ಕಳು ಇನ್ನೂ ವಿದ್ಯಾಭ್ಯಾಸ ಬರಲಿ, ಅವ್ರಿಗೆಲ್ಲ ಮಾಡ್ಕೊಡ್ತೀವಿ. ನಮ್ಮ ಶಾಸಕರಾಗಿ ಹರೀಶ್ ಗೌಡರು ನಮ್ಮ ವಾರ್ಡ್ ನಂಬರ್ ಹತ್ತೊಂಬತ್ತು ಇಪ್ಪತ್ತೆರಡಕ್ಕೆ ಇಲ್ಲಿವರೆಗೆ ನಾಲ್ಕು ಕೋಟಿ ರೂಪಾಯಿ ಅಭಿವೃದ್ಧಿ ಗ್ರ್ಯಾಂಟ್ ಕೊಟ್ಟವ್ರೆ. ಅದರಲ್ಲಿ ಒಂದು ಮೂರು ಕೋಟಿ ರೂಪಾಯಿ ಕೆಲಸ ಆಗೈತೆ, ಇನ್ನೂ ಒಂದು ಕೋಟಿ ರೂಪಾಯಿ ಕೆಲಸ ನಡೀತೈತೆ. ಇನ್ನೂ ನಾಲ್ಕು ಕೋಟಿ ರೂಪಾಯಿ ಸ್ಪೆಷಲ್ ಗ್ರ್ಯಾಂಟ್ ತಂದು ಯು ಜಿ ಡಿ ಮತ್ತು ಮೋರಿ ವರ್ಕನ್ನ ಮಾಡ್ತೀನಿ ಅಂತ ಶಾಸಕರು ಭರವಸೆ ಕೊಟ್ಟರೆ. ಅದಲ್ಲದೆ ನಾವು ಈ ಗ್ರಾಮಕ್ಕೆ ಏನು ಕೇಳ್ತೀವಿ ಎಲ್ಲ ಸೌಕರ್ಯನೂ ಮಾಡಿಕೊಡ್ತಾರೆ. ಅದಲ್ಲದೆ ವೈಯಕ್ತಿಕವಾಗಿ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಟ್ರಸ್ಟ್ಗೆ, ನಮ್ಮ ಟ್ರಸ್ಟಲ್ಲಿ ಒಂದು ನೂತನವಾಗಿ ಒಂದು ಚೌಲ್ಟ್ರಿ ಓಪನ್ ಮಾಡಿದ್ರು. ವೈಯಕ್ತಿಕವಾಗಿ ಹದಿನೈದು ಲಕ್ಷ ರೂಪಾಯಿ ಅವ್ರ ಸ್ವಂತ ಕೈ ಹತ್ರ ಖರ್ಚಿಂದ ಒಂದು ಜನ್ರೇಟರ್ ಕೊಡ್ಸವ್ರೆ. ಅದಲ್ಲದೆ ಕಾಲೇಜು ಮತ್ತು ಹಾಸ್ಟ್ಲಿಗೆ ಸಿ ಎಮ್ ಅವರು ಇದರಿಂದ ಒಂದು ನೂರೈವತ್ತು ಕೋಟಿ ರೂಪಾಯಿ ಗ್ರ್ಯಾಂಟ್ ತಂದು ಅಭಿವೃದ್ಧಿ ಮಾಡ್ತಾವ್ರೆ. ಇನ್ನೂ ಅವ್ರಿಗೆ ಭಗವಂತ ಚಾಮುಂಡೇಶ್ವರಿ ಶಕ್ತಿ ಆರೋಗ್ಯ ಎರಡೂ ಕೊಡಲಿ, ಇನ್ನು ಮೂರು ವರ್ಷ ಯಶಸ್ವಿಯಾಗಿ ನಿರ್ವಹಿಸಿ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಮತ್ತೆ ಶಾಸಕರಾಗಿ ಮಂತ್ರಿ ಆಗಲಿ ಅಂತ ನಮ್ಮ ಬಯಕೆ. ನನ್ನ ಹೆಸರು ಕುಮಾರ್, ವಾರ್ಡ್ ನಂಬರ್ ಇಪ್ಪತ್ತೆರಡು ಅಧ್ಯಕ್ಷರು.
ವಿದ್ಯಾರ್ಥಿಗಳಾಗಿರಿ, ನಿಮ್ಮ ಶಿಕ್ಷಣ ಉತ್ತಮವಾಗಿರಲಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಗೆಲ್ಲರಿಗೂ ಶುಭವಾಗ್ಲಿ. ನಿಮ್ ಜೊತೆಲಿ ಇನ್ನಿಷ್ಟು ಸ್ನೇಹಿತರುಗಳು ನಿಮ್ ಜೊತೆ ಕರ್ಕೊಂಡು ಹೋಗುವಂತ ಕೆಲಸವನ್ನು ಮಾಡಿ ಅಂತ ಹೇಳಿ ಇವತ್ತು ಗ್ರಾಮ ನಮ್ಗೇನು ಪಡವರಳ್ಳಿ ಗ್ರಾಮದ ಎಲ್ಲ ಆ, ನಾಗರಿಕರುಗಳು ನಿಮ್ಮನ್ನ ನಿಮ್ಗೆ ಇವತ್ತು ಹರಸಿ ಹಾರೈಸ್ತಾ ಇದ್ದಾರೆ. ನಿಮ್ಗೆಲ್ಲ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ತಾಯಂದಿರುಗಳು ಬಂದವ್ರೆ ನಿಮ್ಗೆ ಹಾರೈಸಕ್ಕೆ, ಗುರುಗಳು ಬಂದವ್ರೆ, ಎಲ್ಲ ಹಿರಿಯರು ಹಿರಿಕರು ಬಂದವ್ರೆ. ನಿಮ್ಗೆ ಏನೇ ತೊಂದರೆ ಆದ್ರೂ ನೀವು ನಾವೆಲ್ಲರೂ ಇರ್ತೀವಿ ನಿಮ್ ಜೊತೆಲಿ ಅಂತ ಆ, ನಿಮ್ಗೆಲ್ಲರಿಗೂ ಹೇಳಿ ನಿಮ್ಗೆಲ್ಲ ಶುಭವಾಗ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಜೈ ಕರ್ನಾಟಕ.
ಈ ದಿನ ಏನು ನಾವು ನಮ್ಮ ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಆಯ್ಕೆಯಾಗಿ ಎರಡು ವರ್ಷಗಳ ಅವಧಿಯನ್ನು ಉತ್ತಮ ಕೆಲಸನ ಮಾಡ್ತಾ ಇರುವಂಥ ನಮ್ಮ ಶಾಸಕರಾದ ಹರೀಶ್ ಗೌಡ್ರಿಗೆ ನಮ್ಮ ವಾರ್ಡ್ ನಂಬರ್ ಹತ್ತೊಂಬತ್ತು ಮತ್ತು ವಾರ್ಡ್ ನಂಬರ್ ಇಪ್ಪತ್ತೆರಡು ಎರಡು ವಾರ್ಡರ ಅಧ್ಯಕ್ಷರುಗಳು, ವಾರ್ಡ್ ನಂಬರ್ ಹತ್ತೊಂಬತ್ತರವರು ಶಿವಪ್ರಕಾಶ್ ಅಂತೇಳಿ, ವಾರ್ಡ್ ನಂಬರ್ ಇಪ್ಪತ್ತೆರಡರವರು ಬಿ ಕುಮಾರ್ ಅಂತೇಳಿ, ಇಬ್ಬರು ವಾರ್ಡ್ ಅಧ್ಯಕ್ಷರುಗಳು ಸೇರಿ ನಮ್ಮ ಎರಡು ವಾರ್ಡ್ ವತಿಯಿಂದ ನಮ್ಮ ಎರಡು ವಾರ್ಡಲ್ಲಿ ಒಂದು ಗಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಡಿಸ್ಟಿಂಕ್ಷನ್ ಪಡೆದಿರುವಂಥ ಮಕ್ಕಳುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಮಾಡಬೇಕು. ಜೊತೆಗೆ ನಮ್ಮ ಶಾಸಕರು ಎರಡು ವರ್ಷ ಅವಧಿನ ಪೂರೈಸಿದ್ದಾರೆ ಯಶಸ್ವಿಯಾಗಿ, ಅವ್ರಿಗೂ ಕೂಡ ಒಂದು ಅಭಿನಂದನಾ ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತೇಳಿ ನಮ್ಮ ಪಡವಾರಳ್ಳಿ ಗ್ರಾಮದ ಮುಖಂಡರುಗಳ ಜೊತೆ ಚರ್ಚಿಸಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಚರ್ಚಿಸಿ ಈ ದಿನ ನಮ್ಮ ಬಸವೇಶ್ವರ ಚೌಲ್ಟ್ರಿ ಪಡವಾರಳ್ಳಿಲಿ ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಹೇಳೋದೇನಂತ ಹೇಳಿದ್ರೆ, ಈ ಥರ ಹೆಚ್ಚು ಹೆಚ್ಚು ಕಾರ್ಯಗಳನ್ನ ಮತ್ತೆ ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಈ ಥರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಆಗ್ಬೋದು ಮತ್ತು ಉತ್ತೇಜನ ಕೊಡುವಂಥ ಕೆಲಸ ಆಗಬೇಕು ಅಂತೇಳಿ ನಾನು ಈ ಮೂಲಕ ಹೇಳ್ತೀನಿ. ನನ್ನ ಹೆಸರು ಜೆ ಯೋಗೇಶ್ ಅಂತೇಳಿ, ಅಧ್ಯಕ್ಷರು the Mysuru cooperative ಬ್ಯಾಂಕ್ನ ಗಾಂಧಿ ಚೌಕ್ ಬ್ಯಾಂಕ್ನ ಅಧ್ಯಕ್ಷರು. ಇವತ್ತು ನಾವು ನಲವತ್ತ ಎಂಟು ಮಕ್ಕಳು ಕೊಟ್ಟಿದ್ದೀವಿ. ಮತ್ತೆ ಇನ್ನೊಂದಿಬ್ಬರು ಲಿಸ್ಟ್ ಬಂದಿದೆ, ಅವ್ರಿಗೂ ಕೂಡ ನಾವು ಕೊಡ್ತೀವಿ. ಟೋಟಲ್ ಒಂದು ಐವತ್ತು ಮಕ್ಕಳು ನಮ್ಮ ಎರಡು ವಾರ್ಡಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎರಡು ಮಕ್ಕಳಿಗೂ ಕೂಡ ಎರಡು ಸ ತರಗತಿಲಿ ಓದ್ತಾ ಇರೋಂಥ ಮಕ್ಕಳಿಗೆ ನಾವು ಕೊಡ್ತಾಯಿದ್ದೀವಿ.